ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ? ಮುಂದೆ ನೀವೆಲ್ಲರೂ ಚೆನ್ನಾಗಿರ್ತೀರ ಅಂತ ಅನ್ಕೊತೀನಿ. ನಾವು ಇವಾಗ ತವ್ರ ಮನೆಗೆ ಬಂದೀವಿ. ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಸ್ವಲ್ಪ ಐತಿ. ವಿಡಿಯೋಗಳು ಯಾವಾಗ ಹೆಂಗೆ ಅಪ್ಲೋಡ್ ಮಾಡ್ತೀನಿ, ಯಾವಾಗ ಪಬ್ಲಿಷ್ ಕೊಡ್ತೀನಿ ಗೊತ್ತಿಲ್ಲ ಫ್ರೆಂಡ್ಸ. ಯಾಕಂದ್ರೆ ಎಡಿಟಿಂಗ 2-3 ಒಮ್ಮೆ ಮಾಡಿ ಅಪ್ಲೋಡಿಂಗ್ ಇಡಕತ್ತೀನಿ, ಎಕ್ಸ್ಟ್ರಾ ನೆಟ್ ಪ್ಯಾಕ್ ಹಾಕ್ಕೊಂಡು. ಇಲ್ಲಿ ಇವಾಗ ಕೆಲಸ ನೋಡ್ರಿ, ಪಾಪು ಸಣ್ಣವ, ಮನ್ಯಾಗ ಹುಡುಗರೆಲ್ಲ ಭಾಳ ಅದಾರ. ಸ್ವಲ್ಪ ಬಾಣ್ತಿ ಪಾಪು ಇದ್ದ ಮನ್ಯಾಗ ಕೆಲಸ ಜಾಸ್ತಿ. ಖಾಲಿ ಟೈಮ್ದಾಗ ಬಂದಾಗ ಸ್ವಲ್ಪ ಫ್ರೀ ಟೈಮ್ ಮಾಡಿಕೊಂಡು ನಾನು ಅಲ್ಲಿ ಸ್ವಲ್ಪ ಅಲ್ಲಿ ಏರಿಗೆ ಹೋಗಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇವಾಗ ಯಾವಾಗ ಆಗುತ್ತೋ, ಹೆಂಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಭಾಳ ಕಮೆಂಟ್ಸ್ಗಳು ಕೂಡ ಬಂದಾವು, ಇನ್ನೂ ರಿಪ್ಲೈನೂ ಕೂಡ ಕೊಟ್ಟಿಲ್ಲ. ಸೊ ಎಡಿಟಿಂಗ್ ಅಂತೂ ಫ್ರೀ ಟೈಮ್ ಸಿಕ್ಕಾಗ ಮಾಡಿ ಇಟ್ಕೊಳಕತ್ತೀನಿ. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಆಲ್ರೆಡಿ ಈ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಿಂತ ಮುಂಚೆಗೆ ಒಂದು ವಿಡಿಯೋ ಎಡಿಟಿಂಗ್ ಮಾಡಿದ್ನೆ, ಅದ್ರೊಳಗೆ ಹಾಕಿದ್ನೆ. ಸೊ ನಿಮ್ಗೆ ಹೇಳಿದ್ರಾಯ್ತು, ಮತ್ತು ಸರಿಯಾಗಿ time to time video publish ಕೊಡೋಕ್ಕಾಗಂಗಿಲ್ಲ. So ಅಂದ್ರೂ ಎಲ್ಲರೂ ಅರ್ಥ ಮಾಡ್ಕೋತೀರ ಅಂತ ಅನ್ಕೊತೀನಿ. ಇವಾಗ ಬರುವಂಥ ವಿಡಿಯೋ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಆದಷ್ಟು ಫ್ರೀ ಟೈಮ್ ಇದ್ದಾಗ ನೋಡಿರಿ, ಸಪೋರ್ಟ್ ಮಾಡಿರಿ. ಊರ ಕಡೆಲ್ದ ವಿಡಿಯೋಗಳು ಎಲ್ಲರೂ ಇಷ್ಟಪಡ್ತೀರಿ. ಸೊ ಇವಾಗ ತಂಗಿ ಚಾನಲ್ದಾಗೂ ಕೂಡ ವಿಡಿಯೋಗಳು ಬರ್ತಿರ್ತಾವ. ಸೊ ನೋಡಿರಿ, ಇಬ್ರಿಗೂ ಕೂಡ ನಮ್ಮ ಅಕ್ಕ ತಂಗಿಯರಿಗೆ ನಿಮ್ಮೆಲ್ಲರ ಬೆಂಬಲ ಇರಲಿ, ಪ್ರೋತ್ಸಾಹ ಇರಲಿ. ಬರ್ರಿ, ತವ್ರ ಮನೆ ವಿಡಿಯೋಗಳು ಸ್ಟಾರ್ಟ್ ಆಗ್ಯಾವ. ಸೊ ಯಾವಾಗ ಹಾಕ್ತೀನಿ ಏನು ಅಂತೇಳಿ ನನಗೆ ಅಷ್ಟೊಂದೇನು ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಬಟ್ ಪಬ್ಲಿಷ್ ಕೊಟ್ಟಾಗ ಪೂರ್ತಿ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ ಪ್ಲೀಸ್.
ಸೊ ಫ್ರೆಂಡ್ಸ, ಇಷ್ಟೊತ್ತನ ಲೈಟ್ ಹೋಗಿದ್ದೇವು ರೀ. ಈಗ ಬಂದ ಒಂದು ಅರ್ಧ ತಾಸು ಆಯಿತು. ಬಂದು ಗುಟ್ಟನ ಏನೂ ಮಾಡೋಕೆ ಹೋಗಲಿಲ್ಲ. ಮೊದಲ ಊಟ ಮಾಡಿದ್ವಿ, ಸಜ್ಕ ಮಾಡಿದ್ದೆ, ಮತ್ತೊಂಚೂರು ಬೆಳ್ಳುಳ್ಳಿ ಉಪ್ಪಿಟ್ಟು ತಂಗಿ ಮಾಡಿಕೊಟ್ನೆ. ಸೊ ತಂಗಿ ಊಟ ಮಾಡಿದ್ಲು. ಮ್ಯಾಗ ಒಂಚೂರು ಬಿಸಿ ಅನ್ನ ಸಾರು, ಸೊ ಪಾಲಕ್ ಸಾರು ಮಾಡಿದ್ಲು ಮಮ್ಮಿ, ಮಸ್ತಾಗಿ ಮಾಡಿದ್ರು ನೋಡ್ರಿ. ಹಾಗಾಗಿ ಜಾಸ್ತಿ ನಮಗೂ ಸ್ವಲ್ಪ ಹೈರಾಣದಂಗೆ ಆಗಿತ್ತಲ್ಲ, ಊಟ ಏನೋ ಹೋಗಲಿಲ್ಲ. ಇವಾಗ ನೋಡ್ರಿ, ಇಲ್ಲಿ ನಮ್ಮ ಸ್ನೇಹ ಜ್ಯೂಸ್ ಮಾಡ್ಯಾಳ. ಇದ್ರ ಜ್ಯೂಸ್ ಏನಪ್ಪ ಅಂತಂದ್ರೆ ಸಂತ್ರ ಜ್ಯೂಸ್ ಮಾಡ್ಯಾಳ್ರಿ. ತೋರಿಸ್ತೀನಿ ನಿಮಗೆ. ನಿನ್ನೆ ನನಗೆ ಮಾಡಿಕೊಟ್ಟಿದ್ಲು. ನಾನು ಗಾಬರಿನೇ ಆದೆ, ನಮ್ಮ ಮನೆ ಜ್ಯೂಸ್ ಇದು ಮಾಡೋದು ಏನೂ ಇಲ್ಲ, ಹ್ಯಾಂಗೆ ಮಾಡ್ಯಾಳಪ್ಪ ಈಕೆ ಅಂತೇಳಿ. ಯಪ್ಪ, ನನ್ನ ಮಗಳು ತಲೆ ಅಂದ್ರೆ ತಲೆ ನೋಡ್ರಿ ನಿಜವಾಗ್ಲು. ತೋರಿಸ್ತೀನಿ ನಿಂದ್ರಿ. ಹಾಂ, ಹೆಂಗೆ ಮಾಡಿ ಸ್ನೇಹ ಇದನ್ನು? ಜ್ಯೂಸ್ ಮೇಕರ್ ಇಲ್ಲ ಏನಿಲ್ಲ ಮನ್ಯಾಗ ಅಂದ್ರೂ ನೀವು ಮಾಡಿದ್ಯಾ? ನೆಕ್ಸ್ಟ್ ಟೈಮ ಶೇರ್ ಮಾಡ್ತಾಳ್ರಿ ನನ್ನ ಮಗಳು. ನಮ್ಮ ಸೃಷ್ಟಿನೂ ಸರ್ ಮೊಬೈಲ್ದಾಗ ವೀಡಿಯೋ ಮಾಡಕತ್ತಾಳ. ಈಗ ಮನೆಯೊಳಗೆ ಇಬ್ಬಿಬ್ರು ಬ್ಲಾಗರ್ ಆಗೀವಿ. ಸೊ ನಿಮಗೆಲ್ಲ ಲಾಗ್ಗಳು ಬರ್ತಾವ. ಹೊಸ ನೈಟಿ ನೋಡ್ರಿ, ಹೊಸ ನೈಟಿ ವೇರ್ ಮಾಡಿ ನಾನು ಕೂಡ. ಕಲರ್ ಅಂತೂ ಹೊಸ. ನೀವು ಬಂಗಾರನೂ ಕೂಡ ಒಂದು ಹತ್ತಿ ಲಗುಟನೆ ಹಾಕೊಳ್ದೇನೆ ಇರ್ಬೋದು. ಅರ್ಬಿ ಅಂತಂದ್ರೆ ಸಣ್ಣವ್ರು ಇರಲಿ, ದೊಡ್ಡೋರು ಇರಲಿ, ವಯಸ್ಸಾದವ್ರು ಇರಲಿ, ಯಾರೇ ಇರಲಕ್ಕ ಅರಿಬಿ ಅಂತ ಬಂತಂತಂದ್ರೆ ಹಾಕೊಂಬಿಡ್ತೀವಿ, ಖುಷಿ ಪಟ್ಬಿಡ್ತೀವಿ. ತಂದಿದ್ದನ್ನು ಅದನ್ನು ಹಾಕ್ಕೊಂಡು ಖುಷಿಪಟ್ಟು ಸಾರ್ಥಕತೆ ಮಾಡ್ಕೊಂಡ್ಬಿಡ್ತೀವಿ. ಅದನ್ನು ಬಿಟ್ರೆ ಇಲ್ಲವಾ, ನೀನೇ ಕುಡಿ, ನಾವಲ್ಲೇ.
ನನ್ನ ಮಗಳು ಬಲ್ಯಾಗ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಅದ್ರಪ್ಪ ನಿಜವಾಗ್ಲೂ. ಈ ಮಗಳೂ ಹಾಗೆ ಅದಾಳ್ರಿ. ಆಲ್ಮೋಸ್ಟ್ ಅಲ್ಲಿ ನಮ್ಮವ್ವ ನಮ್ಮನ್ನು ಹೆಂಗೆ ಯಾವ ಪದ್ಧತಿಯಾಗಿ ಬೆಳೆಸ್ಯಾಳಲ್ಲ, ನಮ್ಮ ಅಕ್ಕ ಅಲ್ಲಿ, ನಾನು ಅಲ್ಲಿ, ನಮ್ಮ ತಂಗಿ ಅಲ್ಲಿ, ಅದೇ ಪದ್ಧತಿ ಒಳಗನೆ ಮಕ್ಕಳನ್ನ ಬೆಳೆಸಾಕತ್ತೀವಿ.
ಹಾ ಅಕ್ಕ.
ಜಾಸ್ತಿ ಸುಮ್ಮನೆ ಏನು ಅವ್ರನ್ನ ಅಷ್ಟು ಮುದ್ದು ಮಾಡ್ತೀವಿ. ನಮ್ಗೆ ಅಪ್ಪೊಬ್ರು ಒಬ್ಬೊಬ್ರು ಇಬ್ಬರು ಮಕ್ಳು ಅದಾರ ಅಷ್ಟೇ.
ಹಾ ಕದಂ ತಡಿ ಕೊಡ್ತೀನಿ.
ಮುದ್ದು ಮಾಡ್ತೀವಿ ಅಂದ್ರೂ ಅತಿ ಮುದ್ದು ಮಾಡೋಕೆ ಹೋಗಲ್ಲ. ಬಟ್ ಈ ನನ್ನ ಮಗ ಸ್ವಲ್ಪ ಆಗೇನ್ರಿ ಈಗ, ಯಾಕಂದ್ರೆ ಗಂಡು ಮೊಮ್ಮಗ ಗಂಡು ಮೊಮ್ಮಗ ಅಂತ ನಮ್ಮ ಮಮ್ಮಿನೂ ಅತಿ ಫುಲ್ಸ್ಯಾರ, ನಮ್ಮ ಯಜಮಾನ್ರು ಅಷ್ಟೇ. ಸಣ್ಣವದಾನಂತೆ ನಾನು ಒಂಚೂರು ಸ್ವಲ್ಪ ಇದು ಮಾಡ್ತೀನಿ. ಹಾಗಾಗಿ ಇವ ಒಂದು ಸ್ವಲ್ಪ ಭಾಳ ಇದು ಮಾಡ್ಕೊಂಡಾನ, ಸ್ವಲ್ಪ ಕಿಡಿಗೇಡಿ ಭಾಳ ಆಗ್ಯಾನ ಹಂಗಂತೇಳಿ. ನನ್ನ ಮಗಳು ನೋಡ್ರಿ, ದೊಡ್ಡ ಮಗಳು ಸೃಷ್ಟಿ ಸಕ್ಕರೆ ಹಾಕಕತ್ತಾಳ. ಸೃಷ್ಟಿ, ನೀ ಯಾರಿಗೆ ಹಾಯ್ನೆ ಮಾಡಿಲ್ಲಮ್ಮು.
ಎಲ್ಲರಿಗೆ ಹಾಯ್.
ಡಿಂಪಲ್ ರಾಣಿ ಆಕಿ.
ಮಾಡತ್ತೇನು?
ಸ್ನೇಹ ಸ್ನೇಹ, ಕಡುಕ್ ಕುಡುಕ್ ಬಾಂಡೆ ವಾಸ್ ಮಾಡ್ಬೇಡ. ಇಬ್ಬಿಬ್ರು ನಮ್ಮ ಮನ್ಯಾಗ ಈಗ ಸ್ವಲ್ಪ ಈಗ
ಆತ ಭಾಂಡೆ ಘಾಸ್ನಾರ. ಹಾ ಮೀ ರಾತ್ರಿ ಧೂತ.
ನಾನು ಸೊಂಟ ಭಾಳ ಅನ್ಸೋತದ, ಮುಕ್ಕೊಂಬಿಡ್ತೀನಿ.
ಹಾ ಮುಖೋ.
ಹ್ಞೂ, ನನಗೂ ಆಗಲ್ರಿ, ಹೊಟ್ಟೆ ನೋವು ಸ್ವಲ್ಪ ಐತಿ ನನಗೆ, ಹಂಗಾಗಿ ಸ್ವಲ್ಪ ಸೊಂಟ ಭಾಳ ನುಸಕತ್ತೈತಿ.
ನಿನಗೆ ಯಾರು ಬಾ ಅಂದಾರಿ ಸರ್? ಅಕ್ಕ ಮುಸ್ರೆ ಎಲ್ಲ ನಾನು ತಕೊಂಬ.
ಮುಸ್ರಿ ಎಲ್ಲ ಖಾಲಿ ಮಾಡಿ ತಿಕ್ತಾರಂತ, ಮುಂಜಾನೆ ಆಗಂಗಿಲ್ಲ ಅಂತೇಳಿ. ಇಬ್ಬರು ಅದಾರ, ಒಬ್ರು ತಿಕ್ಕಿದ್ರೆ ಒಬ್ರು ತೊಳಿತಾರ.
ಓಯ್. ಹಾ ಬಂದೆ. ಏ ಪಿಲಕ್ಕ, ಆ ಏನಂತ ತಗೊಂಡು.
ಒಬ್ರು ತಿಕ್ ಯಾವ ಕುಡ್ದೆ ಜ್ಯೂಸ ನೋಡಕ್ಕೆ ಹೆಂಗೆ ಮಾಡ್ಯಾವ ನೋಡು, ಏನೂ ಇಲ್ಲ.
ಮಸ್ತ್ ಮಾಡ್ಯಾಳ ನೋಡಿ. ಸೀತಾಫಲ ಹಣ್ಣು ಐತಿ ನೋಡಿ, ತೋರ್ಸು ತೋರ್ಸ್ಕೊಡು.
ಸೀತಾಫಲ.
ಲಾಸ್ಟಿಗೆ ಅದು ಒಂದಾಗಿ ಉಳ್ದೈತಿ ನೋಡಿ, ಇಂಥದೈತಿ ಗಿಡದಾಗ ಪಕ್ಕ ಹಣ್ಣು.
ಹೌದಾ? ಏನು ಮುಂಜಾನೆ ತಿನ್ನುವಂತಿ ಈಗ?
ತಿಂದ್ಬಿಡಲ್ಲ ಕುಡು,
ಸ್ನೇಹ,
ಈಡ್ ತಿಂದ್ಬಿಡು ಪೂರ್ತಿ ಪಕ್ಕ ಹಣ್ಣಾಗತ್ತೆ.
ಈ ಏ ಮವ್ವ, ಸೀತಾಫಲ ಹಣ್ಣು ಐತಂತ ತಿತ್ತೇನು?
ಯಾರಿಗ್ ಬೇಕು ಸಕ್ಕರೆ? ಹಾ ಮಮ್ಮಿ, ಹಾ ಮಮ್ಮಿ.
ಹೋಗ್ತೀನಿ, ಹೋಗಿ ಹೋಗ್ಪಿಲ್ಲ.
ಆಯಿ ಎಲ್ಲೈತಿ?
ಇಂಥದೈತಂತ ನಮ್ಮ ಗಿಡದಂದು ನೋಡ್ರಿ.
ಸಾವ್ಕಾಶ ತಗೋ,
ಎಲ್ಲರೂ ಸೀತಾಫಲ ಯಾಕಂತೀರಿ? ಅದು ಸೀತಾಫಲ ಅಲ್ಲ, ಸೀತಾಫಲ ಅಂತೀರಿ. ನಮ್ಮ ಕಡೆ ಹಂಗೆ ಅಂತಾರ್ರಿ, ಹೌದಿಲ್ಲ?
ಸೀತಾಫಲ ಅಂತಾರ.
ಪ್ಲೇಟ್ ತಗೋರಿ.
ಸೀತಾಫಲ ಯವ್ವಾ, ಆಕಿ ನೋಡ್ರಿ, ಆಕಿ ತಿನ್ನೋ ಅಂತ ಋಣ ಐತಿ.
ಅದು ಒಂದ ಉಳ್ದೈತಿ ನೋಡ್ರಿ. ರಿಣ ಐತಿ ಹೋಗಿ ಪಿಲ್ಲು ಜೀವದನೆ ಹೋಗು.
ಅಯ್ಯೋ ನೋಡು, ಕಸಬರಿ ನಮಸ್ಕಾರ ಮಾಡ್ತಾನ. ಮಮ್ಮಿ ನೋಡ್ರಿ ಊಟ ಮಾಡಿ ಮುಕ್ಕೊಂಡ್ರ. ರಗಡಗೈತವ್ರಿ ಮೊಮ್ಮಕ್ಳನ್ನ ಹಿಡ್ದು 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 ಹಿಡ್ದು
ರೀ ಭಾಳ ಬೇಸರ ಆಗೈತಿ. ಹೇಳಿನಲ್ರಿ ಸರ್ನು ಮೊಬೈಲ್ದಾಗನು ಹೇಳೀನಿ. ಅವ್ರು ಬಂದಾರ ಅನ್ನೋದು ಇಟ್ಟು ಗೊತ್ತಾಗಿ ಆರಕ್ಕೆ ಅವ್ರನ್ನ ತೊಗೊಂಡು ಹೊರಗೆ ಹೋಗಿ ರೋಡ್ನ್ಯಾಗ 8ರ ತನಕ ರೋಡ್ ಮ್ಯಾಗ ಕೂತೀನಿ ನೋಡ್ರಿ. ಯಾಕ ಗೊತ್ತಿಲ್ಲ, ಜೀವಕ್ಕೆ ಸೊಗಸುನೂ ಇಲ್ಲ.
ಕುರಿಂಡ್ ಕುರಿಂಡ್ ಹೊಡ್ಕೊಂಡು ಹೋದಂಗೆ ಆಗತ್ತೆ ಅವ್ರನ್ನ.
ಮೈ ಕೈ ಬ್ಯಾನ್ರಿ, ಒಟ್ಟ ಸೊಗಸಿಲ್ದಂಗೆ ಆಗೈತಿ. ಮೈಯಾಗ ಜಳ ಜಳ ಬಂದಂಗೆ ಆಗುತ್ತಾ. ಹಿಂಗಾಗಿ ಸುಮ್ಮ ಮಕ್ಕೊಂದಿನಿ ನೋಡ್ರಿ ಇವತ್ತು. ನಿನ್ನಿಲ್ಲಿಂದ ಸ್ವಲ್ಪ ಒಟ್ಟ ಸೊಗಸಿಲ್ದಂಗೆ ಆಗೈತಿ ಒಟ್ಟ.
ಸಣ್ಣಗೆ ಉರಿ ಅದ ಅವನ ಮೈಯಾಗ.
ನಮ್ದು ಊಟ ಆಗೈತ್ರಿ, ನಿಮ್ದು ಊಟ ಆಗೈತಿಲ್ಲ. ಚಜ್ಕ ಮಾಡಿದ್ರು ಒಂದಿಟ್ಟು ಚಜ್ಕ ಉಂಡಿನ್ರಿ. ಮೊಮ್ಮಗಳು ಇನ್ನ ಈಗ ಏನು ಎದ್ರದ್ದಂತ ಕೇಳಿಲ್ಲ, ಜ್ಯೂಸ್ ಮಾಡಿಕೊಟ್ಟಾಳ, ಜ್ಯೂಸ್ ಕುಡ್ದೀನಿ, ಮಕ್ಕೊಂಡೆ ನೋಡ್ರಿ. ಎಲ್ಲರಿಗೆ ಬಾಯ್.
<laughs> ನಮ್ಮ ತಂಗಿ ಫೋನ್ದಾಗ ಒಂದು ನಿಮಿಷ ಅಂತ ಮಾತಾಡ್ಬೇಕಂತ ಸ್ನೇಹ ಮಾತಾಡ್ತಾಳ್ರಿ. ಇಬ್ಬಿಬ್ರು ಲಾಗರ್ ಆಗಿವೆಲ್ಲ ಒಂದ ಮನ್ಯಾಗ ಲಾಗ್ಗಳು ಬರ್ತಾವ, ಸ್ವಲ್ಪ ಹಂಗ ಹಿಂಗ ಬರ್ತಿರ್ತಾವ, ಅಡ್ಜಸ್ಟ್ ಮಾಡ್ಕೊರಿ. ಒಬ್ರದಿಂದರ ಬರ್ತಾ ಇಲ್ಲ ಒಬ್ರದ್ದು ಮುಂದರ ಬರ್ತಾ, ಬಟ್ ಹೆಂಗೆ ಬಂದ್ರೂ ಕೂಡ ನೋಡೋರು ನೀವು ಇರ್ತೀರಿ, ಸಪೋರ್ಟ್ ಮಾಡೋರು ನೀವು ಇರ್ತೀರಿ. ನೋಡ್ರಿ, ಸಪೋರ್ಟ್ ಮಾಡಿರಿ ಎಲ್ಲರೂ ಕೂಡ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನಮ್ಮ ಮನ್ಯಾಗ ಇಬ್ಬರು ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಸ್ವಲ್ಪ ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗ.
ಅಕ್ಕ ಸುಪ್ಲಿ ಎಲ್ಲೈತಿ? ಸುಪ್ಲಿ ಸುಪ್ಲಿ ಎಲ್ಲೈತಿ?
ಸುಪ್ಲಿ
ಅಲ್ಲಿ ಬಕೆಟ್ ಐತಿ ನೋಡ್ತು.
ಅಲ್ಲಿ ಹೊರಗೆ ಕುತ್ಕೊಂಡು ತಿನ್ನೋಗಪ್ಪು ಪಿಲೋ, ಹೊರಗೆ ಕುತ್ಕೊಂಡು ತಿನ್ನೋಗು.
ನಾನು ಸೀತಾಫಲ ತಿನ್ನತ್ತೀನಿ.
ಅವನಿಗೆ ಸುಪ್ಲಿ ಬೇಕಂತ್ರಿ, ಕಸದ ಇದು ಬೇಕಂತ. ಅಲ್ಲೇ ಹೊರಗೆ ಹೋಗಿ ತಿನ್ನು ಹೋಗು. ನಾನು ಒಗಸ್ಕೊಡಂಗಿಲ್ರಿ, ಎಲ್ಲಿ ಬೇಕಲ್ಲ ಎಲ್ಲ ಮೆಳಗಿ ಮೇ ಮತ್ತು ನನಗೆ ಅದೆಲ್ಲ ಕಸ ಹುಡ್ಗೋದು ಬರ್ತದಂತೇಳಿ. ಸೊ ಇಲ್ಲಿ ಪರವಾಗಿಲ್ಲ, ನಡಿತೈತಿ. ಅಂಗಳ ನೆಲ ದರ್ಸಿ ಇರುತ್ತಲ್ಲ, ಹಂಗಾಗಿ ಏನು ಅನ್ಸಂಗಿಲ್ಲ. ಅಲ್ಲೆಲ್ಲ ನೀರದೆಲ್ಲ ನಿಂತು ಮಾಡಿ ಭಾಳ ಗೊಜ್ಜು ಗೊಜ್ಜು ಗೊಜ್ಜದಂಗೆ ಆಗ್ಬಿಡ್ತಾವು. ಇವಾಗ ಮಕ್ಕಳು ಬಾಂಡೆ ತಿಕ್ತಾರ,
ಎಲ್ಲಿ ಉದ್ರಾಗ ಹಸಿರೇಲಿ ನಗ್ತದ ಎಲ್ಲ ಎಲಿ ಉದ್ರೈತ್ರಿ.
ಬಾಂಡೆ
ಎಲ್ಲಿ ಉಳ್ದೈತಿ ಪಿಲ್ಲು ತೋರ್ಸ.
ಬಾಂಡೆ ತಿಕ್ತಾರ. ನಾನು ಮುಕ್ಕೊಂಡ್ಬಿಡ್ತೀನಿ ಇವಾಗ.
ಅಕ್ಕ ಕಸ ಡಬ್ಬಿ ಎಲ್ಲೈತಿ?
ನಾನಿಷ್ಟು ಗಟ್ಟಿ ಅದೀನಿ, ಇವತ್ತಿಷ್ಟು ಗಾಡಿ ಜರ್ನಿ ಮಾಡ್ಕೊಂಡು ಬರ್ತೀನಂತ ನಾನು ಅನ್ಕೊಂಡೇ ಇದ್ದಿಲ್ಲ. ನಮ್ಮ ಯಜಮಾನ್ರಂತೂ ಒಟ್ಟ ಬ್ಯಾಡ ಅಂದ್ರೆ ಬ್ಯಾಡ ಅಂತ ನಿಂತಿದ್ರು. ಸೊ ಇರಲಿ ಇವಾಗ, ಮತ್ತು ನಾಳೆಗೆ ನಾಡ್ದ ಹಂಗೆ ಮುಂದೆ ಹಾಕೋತ ಹೋದ್ರೆ ದಿವಸ ಸಿಗಂಗಿಲ್ಲ. ಮತ್ತು ಇವಾಗ ಏನೈತ್ರಿ, ಇವತ್ತು ಬುಧವಾರ ಅಲ್ಲ ಚುಟ್ಟಿ ಇವತ್ತ? ಹಾಂ, ಇವತ್ತು ಬುಧವಾರ ರೀ. ಇವತ್ತು ಸಾಲಿ ಸೂಟಿ ಐತಿ. ಅಂದ್ರೆ ನಾಳೆ ಗುರುವಾರ, ಇಲ್ಲ ನಿನ್ನೆ ಸೂಟಿ ಐತ್ರಿ, ಇವತ್ತು ಚಾಲು ಆಗೈತೆ ಸಾಲಿ ಸ್ನೇಹ ಬುಧವಾರ. ಇವತ್ತೊಂದು ದಿನ ರಜೆ ಆಯಿತು. ನಾಳೆ ಗುರುವಾರ ಪಿಕ್ನಿಕ್ ಹೊಂಟ್ರ ಒನ್ ಡೇ ಅವರು ಸಾಲ್ಯಾಗ, ಅದು ಸೂಟಿ ಇರ್ತೈತಿ. ಮತ್ತು ಶುಕ್ರವಾರ ಒಂದಿನ ರಜೆ ಆಗುತ್ತಾ, ಮುಂದೆ ಶನಿವಾರ ಹಾಫ್ ಡೇ ಇರ್ತಾ, ರವಿವಾರ ಫುಲ್ ಸೂಟಿ ಇರ್ತಾ. ಸೋಮವಾರ ಫಂಕ್ಷನ್ ರೀ, ನಮ್ಮ ತಂಗಿ ಮಗಂದು ನಾಮಕರಣ. ಸೋಮವಾರ ಫಂಕ್ಷನ್ ಆಗಿರೋದ್ರಿಂದ ಅವತ್ತೊಂದಿನ ರಜೆ ಆಗುತ್ತಾ. ಮತ್ತು ನಾವು ಮಂಗಳವಾರ ಒಳ್ಳೆ ರಿಟರ್ನ್ ಹೋಗೋದಂತೇಳಿ ಒಂದೆರಡು ಸೂಟಿ ಆಗ್ತಾವೆ, ಉಳ್ದದ್ದು ಶನಿವಾರ ರವಿವಾರ ಬರ್ತೈತಿ. ಒಂದು ಅಂಕರನು ಮತ್ತು ಪ್ರವಾಸಕ್ಕೆ ಹೋಗಾರಲ್ಲ, ಅದು ಹೆಂಗನೂ ರಜೆ ಐತೆ ಅಂತೇಳಿ ನಾವು ಬಂದ್ವಿ. ಮೊನ್ನೆ ಐದಾರು ದಿನ ರಜೆ ಇದ್ರೂ ಹಬ್ಬ ಇತ್ತು ನೋಡ್ರಿ. ನಾನು ದೀಪ ಹಾಕಿದ್ನೆ ಮನ್ಯಾಗ, ಬಿಟ್ಟು ಬರೋದು ಹಾಕಿದ್ದಿಲ್ಲ ಹಂಗಂತೇಳಿ ನಾನು ಬರೋಕ್ಕಾಗಲಿಲ್ಲ ಮನ್ಯಾಗ ಹಬ್ಬ ಬಿಟ್ಟು. ಸೊ ಇವಾಗ ಬಂದೀವಿ. ಅಮ್ಮನೂರಿನ ಲಾಗ್ಗಳು ನಿಮ್ಗೆ ಬರ್ತಾವ. ಸೊ ಈ ವಿಡಿಯೋಗಳು ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ, ತಂಗಿಗೂ ಸಪೋರ್ಟ್ ಮಾಡಿರಿ. ತಂಗಿ ಚಾನಲ್ ಯಾರಿಗೆಲ್ಲ ಗೊತ್ತಿಲ್ಲ ಹೇಳ್ತೀನಿ, ಸಿದ್ಧಾರ್ಥ್ ಫ್ಯಾಮಿಲಿ ಅಂತೇಳಿ, ಅವ್ರಿಗೂ ಪ್ಲೀಸ್ ಸಪೋರ್ಟ್ ಮಾಡಿರಿ ನಮ್ಮ ಅಕ್ಕ ತಂಗಿಗೆ. ಲೇ ಬಂಡ, ಯಾರ್ದಿದು?
ಕಳ್ಳ ಮಾಡ್ತಾನವ.
ಯಾರ್ದಪ್ಪ ಇದು? ಹಾಸ್ರಿ ಲೇ ಗುಂಡ, ಗುಂಡಣ್ಣ, ಯಪ್ಪ ಚಡ್ಡಿ ಹಾಕೊಂಡಿಲ್ಲಪ್ಪ ಯಪ್ಪ. ಹೇಗೆ ಬರ್ತಾನ ಇದು ಗಿಡು ನಮ್ಮ ಬ್ಯಾ ಎಲ್ಲ ಕಾಣ್ಸಕತ್ತೈತೆ, ಎಲ್ಲ ಕಾಣ್ಸಕತ್ತೈತಂತ.
ಮಮ್ಮಿ ಕಾಣ್ತಕತ್ತೈತಿ, ಎಲ್ಲ ಕಾಣ್ತಕತ್ತೈತಿ ಮಮ್ಮಿ.
ಹಾಯ್ ರೀ ಎಲ್ರಿಗೂ ನಮಸ್ಕಾರ, welcome back to my channel friends. ಯಾವ ಪುಕ್ಲಿ ಕಾಣಕತ್ತೈತಿಯಪ್ಪ, ಹೊಲಗೋಗಪ್ಪ ನೀ ಮಮ್ಮಿ ಬಲ್ಲಪ್ಪ ಹೋಗ. Welcome back to my channel friends. Mummy ಊರನ್ ಲಾಗ್ಗಳು ಚಾಲು ಅದು ಬೆಳಗ್ಗೆ. ಇವಾಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿವಿ ನೋಡ್ರಿ. ಯಪ್ಪ ಗಲಾಟೆನ ಗಲಾಟೆ ಆಗೈತೆ ನಮ್ಮ ಮನ್ಯಾಗ ಈ ಮಕ್ಕಳದು.
ಶ್ರೀ
ಹಾಯ್ ಮಾಡು ಪೂಜಿ, ಹಾಯ್ ಹಾಯ್ ಮಾಡಪ್ಪು, ಹಾಯ್.
ಇವ್ದು ಸೊಡ್ಗ ದಿಸಲಕಲೇ.
ಶ್ರೀ.
ಏ ಶ್ರೀ.
ಶ್ರೀಗುಂಡ, ಆಗ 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 ಹೇಳಿದ್ನಿಲ್ಲ ನಾನು, ಅವಾಗ ಕೇಳಲ್ಲ.
ಶ್ರೀ.
ಲೇ ಶ್ರೀಗುಂಡ.
ಅವ ಇತ್ತ.
ಸೊ ಮನ್ಯಾಗ ಶ್ರೀನಂತ್ರು ಇಡೋದಾಗಲ್ಲಾಗೈತಿ ನೋಡ್ರಿ.
ನಾ ಹೊರಗ್ ಕರ್ಕೊಂಡು ಹೋಗ್ತೀನಿ.
ಹೊರ ಕರ್ಕೊಂಡು ಹೋಗತ್ತಿ ಸದ್ಯಕ್ಕ. ವಿಡಿಯೋನಾದ್ರೂ ಸ್ಟಾರ್ಟ್ ಮಾಡ್ಕೊರವ ಅಂತಂದೆ. ಅಲ್ಲಿ ಹೋಗಿ ನೀರ್ ಚೆಲ್ಲೋದು, ಅಲ್ಲಿ ಹೋಗಿ ಸಾಮಾನ್ ಕಿತ್ತ.
ಹಾಯ್ ಶ್ರೀ.
ಪಾಪದ ಸಣ್ಣ ಕೂಸ ಮುಕ್ಕೊಂಡಿರ್ತೈತಿ, ಅದಕ್ಕೆ ಹೋಗಿ ಮಾರಿ ಹರಿಯೋದು, ಅದ್ರ ಕಾಲ್ ಜಗ್ಗೋದು, ಏನ್ರ ಅದಕ್ಕೆ ಬಾಯಾಗಿಡಕ್ ಹೋಗೋದು ಮಾಡ್ತಾರ. ಸೊ ಗದ್ದಲ ಗದ್ದಲ ನಮ್ ವ್ಲಾಗ್. ಏ ಪಿಲ್ ಶ್ರೀ ನೀರ್ ಚೆಲ್ಲಾತ ನೋಡ್ರಿ ಸದ್ಯಕ್ಕ.
ಶ್ರೀ.
ಎಲ್ಲರಿಗೂ ಅದೆಲ್ಲ ಮಾಡ್ಕೊಟ್ಟಿನ್ರಿ. ಸೃಷ್ಟಿನ ಕಾಲೇಜ್ ಹೋದ್ಲು.
ಮೇರಿ.
ತಂಗಿಗೆ ನೀರ್ ಹಾಕಿದ್ದೆ.
ಶ್ರೀ.
ಮತ್ತ ಅವ ಇಲ್ಕಿ ಹಾಕೊಟ್ರು, ಮತ್ತೆ ಎಲ್ಲ ಕಾಸ್ಕೊಂಡ್ಲು. ಇವಾಗ ಶ್ರೀಗಿ ಗಂಜಿ ಮಾಡಿಟ್ಟೈತ್ರಿ, ಅವ್ರ ಮಮ್ಮಿ ಕುಡಿಸ್ತಾಳ.
ಏ ಮಮ್ಮಿ.
ಮತ್ತ ಮಮ್ಮಿ ನಾಷ್ಟ ಮಾಡ್ತೇನವ ನೋಡಂತಂದು, ಇಲ್ಲ ಡೈರೆಕ್ಟ್ ಅಡ್ಗಿನ ಮಾಡಿದ್ರ ಅಂತೇಳಿ. ಈಗ ಏನ್ರಿ
ಅವ್ವ ಶ್ರೀ.
ಬೆಂಡೆಕಾಯಿ ಅದಾವ್ರಿ ಫ್ರೆಂಡ್ಸ.
ಮಮ್ಮಿಗೇಗ.
ಹೋಳಿ ಪಲ್ಯ ಮಾಡ್ತೀನಿ. ತೈಲ್ ತೈಲ್ ಲೇ ಕಳ್ಳ. ಬೆಂಡೆಕಾಯಿ ಒಳಾತಿ ನೋಡ್ರಿ. ಶ್ರೀನ ಅಯ್ಯಯ್ಯ, ಮತ್ತೆ ಟಿಕ್ಳಿ ಹೋಗೈತಲ್ಲ. ಓಕೆ, ಇರ್ಲಿ ರೀ, ಮತ್ತೆ ಹಚ್ಕೊಂತೀನಿ ನೋಡಿ. ಒಂದ ನಿಮಿಷದಾಗ ಮೈಯೆಲ್ಲ ನೀರು ಮಾಡ್ಕೊಂಡಿನ್ರಿ ನಮ್ಮ ಶ್ರೀ ಪುಟಾಣಿ. ಇವ ನಮ್ಮ ಪಿಲ್ಲು ಅಂತ್ರ ಶ್ರೀದು ಗಾಡಿ ತೊಗೊಂಡು ಆಟ ಆಡಕತ್ತಾನ. ಈ ಕಡೆ ಚಲೋ ಬರಲ್ಲ ಕ್ಯಾಮ್ರಾ ರೀ. ಸೊ ಪರವಾಗಿಲ್ಲ, ಇರಲಿ. ನಮ್ಮ ವಿರೋನ್ ವಿಡಿಯೋಗಳು ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತಂಗಿ ಬ್ಲಾಗ್ದಾಗ ನಾವು ಲಗುಟ್ ಬಂದಿರ್ತೀವಿ, ನೀವು ಕೂಡ ಯಾರೆಲ್ಲ ನೋಡಿರಿ ಕಮೆಂಟ್ ಮಾಡಿರಿ. ಏ ಏ ಏ, ಏ ಯಾಕ ನೋಡ್ರಿ ಈಗ ಅಲ್ಲಿ ನೀರು ಚೆಲ್ಲಾಕ ಗಾಪ್ ಚೋಪ್. ಚಡ್ಡಿ ಹಾಕೊಂಡಿಲ್ಲ ಅವನಿಗೆ, ಒಂದು ಚಡ್ಡಿ ಹಾಕ್ಸೊಂಬ ಇಲ್ಲಿ ಕೊರ ಕರ್ಕೊಂಡು ಹೋಗ ಅನ್ಕತನ. ಏ ಸರೋಜ, ಏ ಸರು, ಅದನ್ನ ಬಿಡ್ತೇನೆ ಈಗ. ಅವನಿಗೆ ಗಂಜಿರ ಹಾಕು, ಅವನಿಗೆ ಹಾಲಾರ ಹಾಕು. ಹಾಕಾಗತ್ತಿ. ಅವ್ರ ಫ್ರೆಂಡ್ ಫೋನ್ ಮಾಡಾಡ್ರಿ. ಈಗ ಗಂಜಿ ಹಾಕಿ ಬಿಟ್ರೆ ಅವನಿಗೆ ಹೊಟ್ಟೆ ತುಂಬಿಡ್ತಾ ಆಡ್ಕೋತ ಹೋತಾನವ. ಆ ಕಡೆ ಹೋಗ್. ಚಾ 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 ಚಾ, ಏನು ಚಾ ಕುಡಿತಾನವ ದೊಡ್ಡ ಹುಡುಗ. ನೋಡ್ರಿ ನಮ್ಮ ಕಿಚನ ಫ್ರೆಂಡ್ಸ, ಗಾಳಿ ಬೆಳಕಂತ್ರ ಮಸ್ತ್ ಐತ್ರಿ, ಫುಲ್ ಪಾಸಿಟಿವ್ ಎನರ್ಜಿ. ಮಮ್ಮಿನೂ ನೀಟಾಗಿ ಇಟ್ಟಿರ್ತಾರೆ ಮನೆ, ಸೃಷ್ಟಿನೂ ಮಸ್ತ್ ಇಡ್ತಾಳೆ. ಬಟ್ ಬಾಣ್ತನ ಮನೆ ನೋಡ್ರಿ, ಎಲ್ಲ ಕೆಲಸ ಭಾಳ ಆಗ್ತಾವ. ಹಂಗಾಗಿ ಆ ಕಡೆ ಈ ಕಡೆ ಕಚ್ಚಿ ಪಿಚ್ಚಿ ಇರ್ತಾವ ಸಾಮಾನ. ಬ್ಲಾಗ್ದೊಳಗೆ ಆ ಥರ ಇದ್ರೆ ಏನೋ ಅನ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ. ಇವಾಗ ನೋಡೋದು ಬಾಕ್ಲ ಮುಚ್ಚಿದ ಮುಚ್ಚಿದಂಗೆ ಇರ್ಬೇಕು. ಇಲ್ಲಿಗೆ ಸರಿ ಹೊರಗೆ ಹೋಗ್ತಾನೆ ರೀ, ಪ್ಯಾಂಟುಣಿಗೆ ಎತ್ತರದವಲ್ಲ ಬೀಳ್ತಾನ ಅನ್ನೋದು ಅಂಜಿಕ್ಕಿ. ತಳಗೆ ಹೋಗ್ಬಿಟ್ಟು ಬಂದು ನೋಡ್ರಿ ನಮ್ಮ ಸ್ನೇಹ, ಸ್ನೇಹನ ಮೈ ಆಗೈತಿ. ಇನ್ನು ನಾವೆಲ್ಲರೂ ಜಳಕ ಮಾಡಬೇಕು. ನೀರು ಕೂಡ ಕಾದಾವ ನೋಡ್ರಿ, ನೀರಿನ ಗುಂಡಿಗೆ ನೋಡ್ತಿರ್ಬೋದು ನೀವು, ಕಾದಾವ ನೀರು. ನಾನೇ ಇಟ್ಟು ಪಲ್ಯ ರೊಟ್ಟಿ ಮಾಡಿ ಒಮ್ಮನೆ ಮಾಡಿದ್ರು ಬಿಡಾತಂತೇಳಿ ಹಂಗೆ ಬಿಟ್ಕೊಂಡಿನಿ. ನಮ್ಮ ಮೈ ತಕ್ಕೋಬೇಕಾ. ಚಾ ಬಿಸ್ಕಿಟ್ ಎಲ್ಲ ತಿಂದಾರ ಮಕ್ಕಳು. ಸೊ ಬರ್ರಿ ಫ್ರೆಂಡ್ಸ್, ಈಗ ಬಡ ಬಡ ಇಟ್ಟು ಪಲ್ಯ ಮಾಡ್ತೀನಿ, ಸಿಗ್ತೀನಿ. ಇಲ್ಲಿ ನೋಡ್ರಿ, ಬಿಳಿ ಕೂದಲನ್ನ ಕಪ್ಪು ಕೂದಲ ಮಾಡ್ಕೊಳಕ ಮಮ್ಮಿ ಗೊದ್ರೆ ಹಚ್ಕೊಳಕತ್ತಾರ.
ಫಂಕ್ಷನ್ ಐತಲ್ರಿ ಈಗ ಮೊಮ್ಮಗನ ಹೆಸರಿಡೋದು, ಅದಕ್ಕಂತೇಳಿ ಒಂದು ವರ್ಷಿನ ಒಳಗೆ ಬಂದು ನೋಡಿ ಅವು ಕೂದ್ಲ ಬಹು ಹಾಕೊಂಡಂಗೆ ಬಂದವ್ರಿ ಕೂದ್ಲು ಈಗ.
ಬ್ಲ್ಯಾಕ್ ಬಂದವ.
ಆ ಕೂಗಲ್ ಬ್ಲ್ಯಾಕ್ ಬಂದಾವಂತೆವ.
ನಾನು ಬ್ಲ್ಯಾಕ್ ಅಂದ್ರೆ
ಹ್ಞೂ. ಕರ್ರಗ್ ಬಂದಾವಂತ ಕೂದ್ಲ. ಜಗ್ಗಿ ಗದ್ದಲ್ದಾಗ ಬಿದ್ದಾಳ್ರಿ ಮಮ್ಮಿ ಅಂತ. ಇಷ್ಟು ಗದ್ದಲ್ದಾಗ ಬಿದ್ದಿದ್ದಿಲ್ಲ ಅದಿಲ್ಲ ಯಾವ.
ಇಲ್ಲ, ಗದ್ದಲ ಐತ್ ಕರೆ, ಆದ್ರ ಇವೆರಡು ಸಣ್ಣೂರು ಕಾರಣಕ್ಕಾಗಿ.
ಗಲಿ ಬಿಲಿ ಆದಂಗೆ ಆಗೈತಿ ರೀ ಸದ್ಯಕ್ಕೆ. ನಮ್ಮ ಸ್ವಲ್ಪ ದೊಡ್ಡ ಅನಿಸ್ತಿದ್ದು, ಇವರಿಬ್ರು ಸಣ್ಣವ್ರಲ್ಲ ಹಂಗಂತೇಳಿ ಕೈ ಒಂದಂತಂದ್ರೆ ಚೈ ಒಂದಂತೈತಿ, ಕೈ ಮೈ ಕೈ ಮೈ ಅಂತೇಳಿ.
ಮಮ್ಮಿ, ನಮ್ ಗಾಡಕ್ ಮಜ್ಜೆ ಬಡತೈತಿ.
ಹಾಂ.
ಏ, ಮಜ್ಜೆ ಬಡಕಟ್ಟೈತಿ ಅಂತ.
ಸರಿ ಅವ್ವ, ಸರಿ. ಅವ್ನ ಚಡ್ಡಿ ಹಾಕಿಲ್ಲ ನೀನು, ಕಾಪ್ರೇಟ್ ಬೀಳ್ಬಾರ್ದು ನಮ್ಮ ಚಾನಲಿಗೆ. ಇವ್ನಿಗೆ ಮಜ್ಜಾ ಬರ್ಕೊತದ ನೋಡ್ರಿ ಆಡೋಕ. ಓನಪ್ಪು.
ಏ ಆಯ್, ಅವನಿಗೆ ಆಟಿ ಸಾಮಾನು ಕೊಡ ಅಂದಿ. ಆಟಿ ಸಾಮಾನು.
ಒಂದಂದ ತೊಗೊಂಡೋರಿ, ಮತ್ತೆ ತಂದಿಡ್ರಿ ಇಲ್ಲೇ, ಎಲ್ಲಾರು ಬಿಟ್ಟು ಬರ್ಬೇಡ್ರಿ.
ಎಲ್ಲ ತಗೊಂಡ್ ಆಡಂಗಿಲ್ಲ.
ದಾದ ದಾದು ದಾದು ದೂದು ದಾದು ದೂದು ಅಂತ ನಡ್ದೈತೆ ನೋಡ್ರಿ ಶ್ರೀ ಪುಟಾಣಿ ಕೆಲಸ. ನಮ್ಮ ಸೃಷ್ಟಿ ಮನೆಗಿದ್ರೆ ನಮ್ಗೊಂದು ದೊಡ್ಡ ಬಲು ಇದ್ದಂಗೆ ನೋಡ್ರಪ್ಪ. ನಮಗೂ ಸ್ವಲ್ಪ ಈಗ ಮರ್ತಂಗಾಗಿ ತಕಡಿ ಕಡೆ ಏನಿದ್ದು ಸಾಮಾನುಗಳು. ಆಕಿ ಇದ್ರಂದ್ರೆ ಏನಾರ ಬೇಕಾದ್ದು ಸೃಷ್ಟಿ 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 ಅಂತೇಳಿ ಕೇಳಕ್ಕೆ ವೈನಾಗುತ್ತೆ. ಸ್ನೇಹ ಕರ್ಕೊಂಡು ಆಡ್ತಾಳ್ರಿ ಶ್ರೀನ. ಅಂಜಿಕ್ಕಿಲ್ಲ ಆದ್ರೆ ಆಕಿ ಅವನಿಗೆ ಒಂದಿಟ್ಟು ಒಟ್ಟಿಗೆ ಹಾಕ್ಬಿಟ್ರೆ ಏನು ಅನ್ಸಲ್ಲ. ಅವ್ರ ಮಮ್ಮಿ ಈಗ ಸಣ್ಣವನಿಗೆ ಹಾಕಕತ್ತ. ಸ್ಟೆಪ್ ಬೈ ಸ್ಟೆಪ್ ಈ ಸದ್ಯಕ್ಕೆ. ಒಂದು ಡ್ಯೂಟಿ ಮುಗಿದ್ರೆ ಒಂದು ಡ್ಯೂಟಿ ಚಾಲೂ ಆಗುತ್ತೆ ಪಾಪ ಆಕಿ ಹುಡುಗಿಗೆ. ಸಣ್ಣ ಅದಾವ ಅಂತ ಹೇಳ್ರಿ ಹೈರಾಣ. ಒಂದು 2-3 ವರ್ಷ ಅಂತ ಜಗ್ಗಿ ಬಲಾಟ ಹೈರಾಣ ಆಗತ್ತೆ ಆಕಿ. ಮಮ್ಮಿನ ಒಂದು 6 ತಿಂಗಳು ಗೋವಾ ಕರ್ಕೊಂಡು ಹೋಗ್ಬಿಟ್ರೆ ಚಿಂತಿಲ್ಲ.
ಯವ್ವ, ಯಾ ಗೋವಾಕ್ಕೂ ಒಲ್ಲೆ, ಬೊಂಬೈಗೂ ಒಲ್ಲೆ ಯವ್ವ.
ಗೋವಾಕ್ಕೆ ಒಲ್ಲೆ ಬೊಂಬೈಗೆ ಒಲ್ಲತ್ ನೋಡ್ರಿ. ಕಟ್ಟಿ ಮ್ಯಾಗ ನೋಡ್ರಿ ಎಷ್ಟು ಭಾರಿ ಅನ್ಸುತ್ತೆ ಇಲ್ಲಿ ಕುಂತ್ರ, ಭಾರಿ ಮಸ್ತ್ ವ್ಯೂ.
ನಾನು ಓದ್ತೀನಿ ಕೆಲಸ.
ಇವ್ರ ದಿನ ಆಟ ಪಾಠ ಎಲ್ಲ ನಡ್ದೈತ್ರಿ. ಮತ್ತೆ ಮತ್ತೆ ಸಿಗ್ತೀವಿ. ಬಿಸಿ ಬಿಸಿ ನೋಡ್ರಿ ಹೊಟ್ಟೆ ಬಿಸಿ ರೊಟ್ಟಿ ಮಾಡೀನಿ ಫ್ರೆಂಡ್ಸ್. ಜಿಗಿ ಹಾಕೊಂಬಿಟ್ಟೆ ನಾನು, ಜಿಗಿ ಇರ್ಲಿಕ್ಕಿಲ್ಲ ಹಿಟ್ಟು ಅಂತೇಳಿ. ಅದ ಹಿಟ್ಟು ಮಸ್ತಾಗಿ ಕಲ್ಲು ಕಡಿಯದಂಗೆ ಆಗಿತ್ತು. ಹಂಗಾಗಿ ಭಾಳ ತೆಳ್ಳನು ಭಾಳ ಮಾಡಿಲ್ರಿ. ಉಣ್ಣಕ್ಕೆ ಎಡೆ ಎಡೆ ಮನುಷ್ಯ ಮಾಡಿಕೊಟ್ಟೆ. ಈಗ ನಾ ದಪ್ಪ ದಪ್ಪನ ಎರಡು ರೊಟ್ಟಿ ಮಾಡ್ಕೊಂಡಿನಿ. ಬೆಂಡೆಕಾಯಿ ಪಲ್ಯ ಊಟ ಮಾಡೋಣಂತ ಬರ್ರಿ. ನಮ್ಮ ಮನೆಗೆ ಇಷ್ಟ ಊಟ ನಾವು ಯಾವಾಗ ಊಟ ಮಾಡಿಲ್ಲ, ನಾಷ್ಟನ ಮಾಡ್ತೀವಿ. ಸೊ ಇಲ್ಲಿ ಡೈರೆಕ್ಟ್ ಅಡುಗೆನ ಮಾಡಿದ್ವಿ, ಹಂಗಾಗಿ ಊಟ ನಡ್ದೈತೆ ನೋಡ್ರಿ. ಬರ್ರಿ ಊಟ ಮಾಡೋಣ ಎಲ್ಲರೂ. ಬಿಸಿ ಬಿಸಿ ರೊಟ್ಟಿ ಬೆಂಡೆಕಾಯಿ ಪಲ್ಯ.
ಕರ್ಕೊಂಬರ್ಲ?
ಏನು?
ನೀ ಅಲ್ಲ ಅವು.
ನೀರು ಈಗಿಟ್ಟದ ರೊಟ್ಟಿ ಅಂತ ತೆಗೆನ. ಈ ಮಮ್ಮಿ ತಲೆಗೆ ಗೊದ್ರೇಜ್ ಹಚ್ಕೊಂಡಾರಲ್ರಿ, ಹಂಗಾಗಿ ಒಂದ್ ಸ್ವಲ್ಪ ಲೇಟಾಗಿ ಮಾಡಕತ್ತಾರ ಅವರು. ರೊಟ್ಟಿ ಅಂತ ತೆಗೆನ ಹಂಗೆ ನಾನು ಇದು ಇಟ್ಟಿನಿ, ನೀರೊಲಿಗೆ ಇಟ್ಟಿನಿ. ಈಗ ನಮ್ಮ ಚೋಟ ಭೀಮಾ ಮತ್ತು ಮಮ್ಮಿ ಸಜ್ಜಾಕ ಮಾಡೋದಾರ, ಊಟ ಮಾಡಿ ಸಿಗ್ತೀನಿ. ನಮ್ಮ ಬಂಗಾರ ಗಿಂಡಿ ನೋಡ್ರಿ ಎಷ್ಟು ಲಗಟ್ ಬಂದ್ಲು ಕಾಲೇಜಿಂದ. ನಮ್ಮ ಸ್ನೇಹ ಅವ್ರ ಅಕ್ಕಗೆ ವಾಚ್ ಕೊಟ್ಟಾಳ್ರಿ. ಅಕ್ಕ ನೀ ಹಾಕೊಂಡೋಗ ಅಕ್ಕ, ನೀನು ಚಂದ ಕಾಣ್ತಿ ಹೋಗಕ್ಕ ಅಂತೇಳಿ. ಆಕಿನ ಕೈಗೆ ಅನ್ನೋದು ಎಷ್ಟು ಕ್ಯೂಟ್ ಕಾಣತ್ತದ ನೋಡ್ರಿ. ಗುಂಡನ ಕೈಗೆ ವಾಚ್ ಕರ್ರಂದು ಮಸ್ತ್ ಕಾಣಕತ್ತೈತಿ.
ನಾ ಹೆಂಗ್ ಕಾಣಕತ್ತೀನಿ ನೋಡ್ರಿ.
ನೀನು ಮಸ್ತ್ ಕಾಣಕತ್ತೀವ.
ಎರ್ಕೊಂಡು ಕೆರ್ಕೊಂಡು ತಯ್ಯಾರಾಗಿ.
ಹೊಸ ಹುಡುಗನ ಉರ್ಪ್ನ್ಯಾಗ ಹೊಸ ಹುಡುಗಿಗಳ ಇವತ್ತು ಕರಿ.
ಮರಿ ಮಣ್ಣಿಂದ ರವಿ ಮರಿ ಮಣ್ಣು.
ಹೌದು ಹೌದು, ಕೆಂಗೆ.
ಕಾಣ್ಸಕತ್ತೀನಿ ಮಮ್ಮಿಗ್ ನಾ ಮರಿ ಮಣ್ಣು.
ಅಲ್ಲಿ ಕ್ಯಾಮ್ರಾ ಆನ್ ಐತಿಲ್ ಸ್ನೇಹ, ಇಲ್ಲಿ ನಡ್ಬರ್ಕ್ ಬಂದ್ರೆ ಕಾಣಿಸ್ತಾಳ ಅಮ್ಮ. ನಾ ಮೊದ್ಲಿನಾಗ ಮಾಡಲ್ಲ ಸ್ನೇಹಾಗಿ ವಿಡಿಯೋ. ಸಣ್ಣಕ್ಕಿದ್ದ ವಾಚದ್ ಮಾಡ್ತಿದ್ಲ ಹಳೆ ಮನ್ಯಾಗಿದ್ದಾಗ.
ನಮ್ಮ ಮಮ್ಮಿ ಹೊಸ ಹುಡುಗಿ, ಹೊಸ
ತಲೆ ಗೋಜ್ರೆ ಹಚ್ಕೊಂಡಿನಿ ಇವತ್ತು. ಸೇಮ್ ನಾ ಮೊದಲು ಹೆಂಗಿದ್ದೆ ಹಂಗೆ ತಲೆ ಬಾಚ್ಕೊಂಡಿನ್ರಿ. ಹಸಿ ಕೂದ್ಲ ಕುಂತಾವ್ರಿ.
ಗುಂಗುರಕ್ಕೋ ಗುಂಗುರಕ್ಕೋ.
ಇದು ಅವಾಗ ಪಲ್ಸ್ ಅಂತ LIC ಮಾಡಿವ್ರಿ, ನೋಡೋರ್ ಎಲ್ಲಾರು ತಿಳ್ಕೊರಿ. ಇವತ್ತೇನೋ ಮುತ್ಯಾರ ಮಠದಾಗ ಮೀಟಿಂಗ್ ಐತಂತ್ರಿ, ಬಿಜಾಪುರದಿಂದ ಸಾಹೇಬ್ರು ಬಂದಾರಂತ. 10 ವರ್ಷ ಆತ್ರಿ ಅದು LIC ಅಂತ ತುಂಬಿ. 4 LIC ಮಾಡೀನಿ, ಒಟ್ಟು ಕೂಡ 57,000 ರೂಪಾಯಿ ನಂದಾಗೈತಿ. ಓಣ್ ಕಟ್ನಾಗ ಎಲ್ಲ ಮಾಡಿದವ್ರದ್ದು 1,67,000 ರೂಪಾಯಿ ನಮಗೆ ಅವ್ನ ರೊಕ್ಕ ಬರ್ಬೇಕ್ರಿ. ಅವಾಗ ಕಾರ್ಡ್ ನೂರವ ಸರ್ಶಂಬಿ ಸಿದ್ದಣ್ಣ ಅಂತೇಳಿ ಇವತ್ತು ಇಲ್ಲಿ ಬಂದಿದ್ರ ಬೇಷ್ ಆತ್ರಿ, ಬರ್ಲಿಕ್ಕಂದ್ರ ಅದೈತಿ.
ಅದನ್ನ ಇದು ಮಾಡಕ್ ಹೋಗಿನೇ, ಕೇಳಕ್ ಹೋಗಿನೇ ಮಮ್ಮಿಯರ್ ಬಿದ್ದು ಹೋಗೋ ಜೀವ ಉಳ್ದು ಬಂದಂಗ ಆಗೈತಿ.
ವಸೂಲ್ ಮಾಡಕ್ ಹೋಗೇ ಬಿದ್ದೀನ್ರಿ. ಇವತ್ತು ಅವ ಬಂದಿರ್ಬೇಕ್ರಿ ಅಲ್ಲೇ. ನಾ ಹೇಳ್ತೀನಿ, ಅದ್ರ ಮಾತಾ ಬೇರೆ ಐತಿ. ಅವ್ನ ರೊಕ್ಕ ಕೇಳಕ್ಕಂತ ಹೋಗಿ ಒಂದ್ ಬಿಸಿಲು ಐತಿ, ನಡ್ಕಂತ ಹೋಗ್ಬೇಕಾಗತ್ತ ಅಂತೇಳಿ ಹೋಗು ಗಾಡಿ ಕೈ ಮಾಡಿ ಹೊತ್ಕೊಂಡ್ ಬಿದ್ದೀವಿ. ನಿಮ್ಮನ್ನ ನಾ ಬಾ ಅಂದಿದ್ ಏನ್ ರೊಕ್ಕ ಬೇಡಕಂತ ಅವ ಅಂದನ್ರೆ. ಸ್ವಲ್ಪ ನಾನು ಬಿಜಿ ಮ್ಯಾಗ ಬಿಜಿನ ಆಗ್ಯಾವ್ರೆ, ಹೋಗಿಲ್ಲ. ಅದ್ರ ಸಲ ಇವತ್ತು ಮೀಟಿಂಗ್ ಐತಂತಾರಿ, ಹೊಂಟಿನಿ. ಮಕ್ಕಳು ಮೊಮ್ಮಕ್ಳು ಬಂದಾರ, ಮನ್ಯಾಗ ಏನ್ರ ಕಾಲ ಕಳಿಬೇಕಂದ್ರ ತಿರ್ಗಾಡವ್ರಿ. ಮತ್ ನಾಳೆಯಿಂದ ತೊಟ್ಟಲ್ದಾಗ ಅಕ್ಕ ಶಂತಿ ತರೋದು, ಹಿಟ್ಟು ಹಾಕ್ಸೋದು, ಜೋಳ ಬೀಸೋದು, ಮತ್ ಇದು ನಡಿತೈತಿ. ಮನ್ಯಾಗ ಯಾವಾಗ ಮಾಡ್ಲಿ, ಹೊರಗೆ ಯಾವಾಗ ಅಡ್ಡಾಡ್ಲಿ?
ನೀ ಏನ್ ಮನೆಯಿಂದ ಯಾಕೆ ಕಾಳಜಿ ಮಾಡ್ತಿ?
ಅಣ್ಣ ಇಲ್ಲದ್ದು, ಗಂಡ್ ಮಕ್ಳು ಇಲ್ಲದ್ದು, ಬಲು ಇಲ್ಲದ್ದು ಹಿಂಗ ಇರ್ತೈತಿ ನೋಡ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಚಾ ಕುಡಿತೀನಿ.
ಮಮ್ಮಿಗೆ ಸೌಡ್ ಅನ್ನೋದ ಇಲ್ರಿ. ಬರೀ ನಾನು ಚಾ ಮಾಡೀನಿ ನೋಡ್ರಿ. ಆಲ್ರೆಡಿ ಚಾ ಕೆನೆಗಟ್ಟಾಕತ್ತೈತಿ. ನನ್ನ ಬಂಗಾರ ಬಂದ್ಲವ, ನಮ್ಮ ಸೃಷ್ಟಿ ಬಂದ್ಲಂದ್ರೆ ಒಂದು ಹುಲಿ ಬಂದಂಗೆ ನೋಡ್ರಿ. ಇನ್ನ ನೆನ್ಸಿನಾಗ ನಾನು ಏನಾರ ಸಾಮಾನು ಬೇಕಂದ್ರೆ ಚುಟ್ಟಿ ಚುಟ್ಟು ಚುಟ್ಟಿ ಚುಟ್ಟು ಅಂತಿದ್ವಿ. ಹ್ಞೂ ಆಂಟಿ, ಹಾಂ ಆಂಟಿ ಅಂತ ಕೊಟ್ಟು ಬಿಡ್ತಿದ್ಲಿ. ಈಗ ಅಕ್ಕಿನ ನಮ್ಮ ಮನೆ ಒಡತ್ರಿ ಈಗ, ಹೌದಿಲ್ಲವ? ನಮ್ಮ ಮಮ್ಮಿಗೂ ಏನೋ ಒಂದೊಂದು ಏನೋ ಸಿಗಲ್ರಿ ಸಾಮಾನ, ಹಂಗೆ ಇಟ್ಟಿರ್ತಾಳ ಒಂದು ಚುಟ್ಟಿ. ಇವ ನಮ್ಮ ಮಮ್ಮಿ ಜೊತೆ ಒಕ್ಕಿನ ಅಂತ ಅನ್ನಕತ್ತಾನ್ರಿ. ಎಲ್ಲ ಅರಿಬ್ ಶಿಸ್ತದ ಮೈ ಮ್ಯಾಗ. ಓ.
ಕಾಡುಂತಿ ನಮ್ಮಕ್ಕ.
ಏನ ಕಾಯ್?
ಅದನ್ನ ಕೊಡು ಚುಟ್ಟಿ, ಕ್ಯಾರಿ ಕೊಡು.
ಎಲ್ಲ ಶಿಸ್ತದನ ನೋಡ ನೋಡ್ರಿ. ಕಾಡ್ಗೆ ಹಚ್ಕೊಂಡ್ ನಾನು ಇವತ್ತ ನಮ್ಮ ಶ್ರೀ ಜೊತೆಗೆ. ಕಂಟಿನ್ಯೂ ಆಗಿರುವ ನೆಕ್ಸ್ಟ್ ವಿಡಿಯೋದೊಳಗೆ ಹಾಕ್ತೀನಿ. ಇಲ್ಲಿವರೆಗೂ ನೋಡಿ ಯಾರೆಲ್ಲ ಪ್ರೋತ್ಸಾಹ ಕೊಟ್ಟಿರಿ, thank you for watching. ಮತ್ತೆ ಸಿಗೋಣ, ಬಾಯ್.